ಸ್ನೇಹಿತರೆ ನಮಸ್ಕಾರ, hosadigantha digital ಚಾನೆಲ್ಗೆ ಸ್ವಾಗತ. ರಾಜ್ಯದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಕ್ಯಾಬಿನೆಟ್ ಇವತ್ತು ಒಂದು ಮಹತ್ವದ ನಿರ್ಧಾರವನ್ನು ತಗೊಂಡಿದೆ. ಏನದು? ಆಶ್ರಯ ಮನೆಗಳನ್ನು ಅಲಾಟ್ ಮಾಡುವ ಸಂದರ್ಭದಲ್ಲಿ ಮುಸ್ಲಿಮರಿಗೆ ಇದ್ದಂತಹ ಶೇಕಡ ಹತ್ತರ ಮೀಸಲಾತಿಯನ್ನು ಶೇಕಡ ಹದಿನೈದಕ್ಕೆ ಏರಿಸ್ತೀವಿ ಅನ್ನುವಂಥ ಒಂದು ಮಹತ್ವದ ತೀರ್ಮಾನವನ್ನು ಇವತ್ತಿನ ಕ್ಯಾಬಿನೆಟ್ ತಗೊಂಡಿದೆ. ಸೊ ಮುಸ್ಲಿಮರ ಸಾಮಾಜಿಕ ಸ್ಥಿತಿಗತಿಯನ್ನು, ಜೀವನ ಮಟ್ಟವನ್ನು ಅದನ್ನು ಸುಧಾರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಅಂದರೆ ಸರ್ಕಾರ ಈ ಬಗ್ಗೆ ಕ್ರಮ ತಗೊಂಡಿದೆ ಅನ್ನುವಂಥ ಮಾತನ್ನು ನಂತರ ಪತ್ರಿಕಾಗೋಷ್ಠಿಯಲ್ಲಿ ಎಚ್ ಕೆ ಪಾಟೀಲ್ರು ಹೇಳಿದ್ದಾರೆ. ಈ ಬಗ್ಗೆ ಮಸೂದೆಯನ್ನು ಅಂಗೀಕರಿಸಿ ಆ ಮಸೂದೆಯ ಅಂಗೀಕಾರ ಆದ ನಂತರದಲ್ಲಿ ಮೀಸಲಾತಿ ಹೆಚ್ಚಳ ಮಾಡಬೇಕಲ್ವಾ ಅನ್ನುವಂಥ ಪ್ರಶ್ನೆಯನ್ನು ಪತ್ರಕರ್ತರು ಹಾಕಿದಾಗ, ಇದಕ್ಕೆ ಮಸೂದೆ ಏನೂ ಅಗತ್ಯ ಇಲ್ಲ, ನಾವು ಕ್ಯಾಬಿನೆಟ್ ನಿರ್ಧಾರ ಮಾಡಿದ ಮೇಲೆ ಆಗೋಯ್ತು, ನಾವು ಮುಸ್ಲಿಮರಿಗೆ ಶೇಕಡ ಹತ್ತರಿಂದ ಹದಿನೈದರಕ್ಕೆ ಹೆಚ್ಚು ಹೆಚ್ಚು ಹೆಚ್ಚಿಗೆ ಮಾಡಿ ನಾವು ಮೀಸಲಾತಿಯನ್ನು ಕೊಡ್ತೇವೆ, ಆಶ್ರಯ ಮನೆಗಳಿಗೆ ಆಶ್ರಯ ಮನೆಗಳನ್ನು ಮುಸ್ಲಿಮರಿಗೆ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದರಿಂದ ಬೇರೆ ಯಾರಿಗೂ ತೊಂದರೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಸಹ ಎಚ್ ಕೆ ಪಾಟೀಲ್ ಹೇಳಿದ್ದಾರೆ. ಅವರು ಹೇಳಿರುವಂಥದ್ದು, ಸಾಚಾರ್ ಕಮಿಟಿಯಲ್ಲಿ ಮುಸ್ಲಿಮರ ಸ್ಥಿತಿಗತಿಯ ಬಗ್ಗೆ ಸವಿವರವಾಗಿ ಒಂದು ಅಧ್ಯಯನ ವರದಿ ಇದೆ. ಅಲ್ಲಿ ಮುಸ್ಲಿಮರ ಸಾಮಾಜಿಕ ಸ್ಥಿತಿಗತಿ, ಮುಸ್ಲಿಮರ ಆರ್ಥಿಕ ಸ್ಥಿತಿಗತಿ, ಮುಸ್ಲಿಮರ ಶೈಕ್ಷಣಿಕ ಮಟ್ಟ ಇದೆಲ್ಲವೂ ಸುಧಾರಿಸಬೇಕು ಅನ್ನುವಂಥ ಮಾತನ್ನು ಸಾಚಾರ್ ಕಮಿಟಿ ಈ ಹಿಂದೆಯೇ ಹೇಳಿತ್ತು. ಸೊ ಮುಸ್ಲಿಮರ ಜೀವನ ಮಟ್ಟ ಸುಧಾರಣೆ ಮಾಡೋಕೆ ಸರ್ಕಾರಗಳು ಕ್ರಮಗಳನ್ನು ತಗೊಳ್ಬೇಕು ಅಂತ ಸಾಚಾರ್ ಕಮಿಟಿ ಹೇಳಿತ್ತು. ಆದರೆ ಸಾಚಾರ್ ಕಮಿಟಿ ಸ್ಪೆಸಿಫಿಕ್ ಆಗಿ ವಸತಿಗಳಲ್ಲಿ ವಸತಿಗಳ ಅಲಾಟ್ ಮಾಡುವಾಗ ಮೀಸಲಾತಿ ಕೊಡಬೇಕು ಅಂತ ಎಲ್ಲೂ ಹೇಳಿಲ್ಲ. ಆದರೂ ಸಹ ಇದನ್ನು ಸಾಚಾರ್ ಕಮಿಟಿಗೆ ರೆಫರ್ ಮಾಡಿಕೊಂಡು ಎಚ್ ಕೆ ಪಾಟೀಲರು ಮಾತಾಡ್ತಾರೆ. ಅದೇ ಸಾಚಾರ್ ಕಮಿಟಿ ವಕ್ಫ್ ಕಾಯ್ದೆಯಲ್ಲಿ ತಿದ್ದುಪಡಿ ತರಬೇಕು ಅಂತ ಹೇಳಿದಾಗ ಅದನ್ನು ಇವರು ಯಾರೂ ಗಣನೆಗೆ ತಗೊಳ್ಳೇ ಇಲ್ಲ. ಇರಲಿ, ಅದು ಒಂದು ಕಡೆ. ಸೊ ರಾಜ್ಯ ಸರ್ಕಾರದ ಈ ನಿರ್ಧಾರ ಪ್ರಕಟ ಆಗ್ತಿದ್ದ ಹಾಗೆಯೇ ಬಿ ಜೆ ಪಿ ನಾಯಕರು ಇದಕ್ಕೆ ನಿರೀಕ್ಷಿತ ರೀತಿಯಲ್ಲಿ ರಿಯಾಕ್ಟ್ ಮಾಡಿದ್ದಾರೆ. ಇದು ಸಂವಿಧಾನದ ಕಗ್ಗೊಲೆ ಅಂತ ಬಿ ಜೆ ಪಿ ನಾಯಕರು ಹೇಳ್ತಾ ಇದ್ದಾರೆ. ಸೊ ಇವರು ಅಂಬೇಡ್ಕರ್ರನ್ನೇ ಕೊಲೆ ಮಾಡಿಬಿಟ್ರು ಅನ್ನುವಂಥ ಭಾಳ ತೀಕ್ಷ್ಣವಾದ ಮಾತನ್ನು ಸಹ ಬಿ ಜೆ ಪಿ ನಾಯಕರು ಹೇಳ್ತಾ ಇದ್ದಾರೆ. ಸಂವಿಧಾನದಲ್ಲಿ ಎಲ್ಲೂ ಸಹ ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡುವ ಯಾವುದೇ ಪ್ರಸ್ತಾಪ ಇಲ್ಲ. ಅಂಬೇಡ್ಕರ್ ಸಹ ಧರ್ಮಾಧಾರಿತ ರಾಜ ಧರ್ಮಾಧಾರಿತ ಮೀಸಲಾತಿಗೆ ವಿರೋಧ ವ್ಯಕ್ತಪಡಿಸಿದ್ರು. ಆದಾಗ್ಯೂ ರಾಜ್ಯ ಸರ್ಕಾರ ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡೋದ್ರ ಮುಖಾಂತರ ಅಂಬೇಡ್ಕರ್ಗೆ ಅವಮಾನ ಮಾಡಿದೆ, ಅಂಬೇಡ್ಕರ್ರನ್ನೇ ಕೊಲೆ ಮಾಡಿಬಿಟ್ಟಿದೆ ಅನ್ನುವಂಥ ಮಾತುಗಳನ್ನು ಸಹ ಬಿ ಜೆ ಪಿ ನಾಯಕರು ಆಡ್ತಾ ಇದ್ದಾರೆ.
ಇಲ್ಲಿ ಗಮನಿಸಬೇಕಾದ್ದು ಮತ್ತೊಂದು ವಿಚಾರ ಇದೆ ಸ್ನೇಹಿತರೆ. ಇದೇ ಸಿದ್ದರಾಮಯ್ಯ ಸರ್ಕಾರ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಮುಸ್ಲಿಮರಿಗೆ ಕೊಟ್ಟಾಗ ಆಗಲೂ ಸಹ ಇದೇ ರೀತಿಯ ಗುಲ್ಲು ಎದ್ದಿತ್ತು. ಅದು ಈಗ ಕೋರ್ಟ್ನಲ್ಲಿ ಇದೆ, ಗೊತ್ತಿಲ್ಲ ಅದು ಯಾವ ರೀತಿ ಕೋರ್ಟ್ ತೀರ್ಪು ಬರುತ್ತೋ ಏನೋ ಗೊತ್ತಿಲ್ಲ, ಸದ್ಯಕ್ಕೆ ಅದು ಕೋರ್ಟ್ನಲ್ಲಿದೆ. ಇನ್ನೂ ಹಿಂದೆ ಹೋದರೆ ಜಾತಿಗಣತಿಯ ವಿಚಾರದಲ್ಲಿ ಜಾತಿಗಣತಿ ಅನೌನ್ಸ್ ಆದಾಗ ಮುಸ್ಲಿಮರ ಜನಸಂಖ್ಯೆ ಎಷ್ಟಿದೆ ಅಂತ ಅದರಲ್ಲಿ ನಮೂದಾದಾಗ ಶೇಕಡ ಹದಿನಾಲ್ಕರಿಂದಲೋ ಹದಿನೈದೋ ಎಷ್ಟೋ ಇತ್ತು ಆ ಜಾತಿಗಣತಿಯ ಜಾತಿ ಸಮೀಕ್ಷೆಯ ಪ್ರಕಾರ. ಆಗ ಜಮೀರ್ ಅಹಮದ್ ಅವರು ಒಂದು ಮಾತನ್ನು ಹೇಳಿದರು, ನಮ್ಮ ಜನಸಂಖ್ಯೆಯ ಪ್ರಮಾಣ ಶೇಕಡ ಹದಿನೈದರಷ್ಟಿದೆ, ಹಾಗಾಗಿ ನಾವು ಶೇಕಡ ಹದಿನೈದರಷ್ಟು ಮೀಸಲಾತಿ ಕೊಡಿ ಅಂತ ಕೇಳೋಕ್ಕಾಗುತ್ತೇನ್ರಿ ಅನ್ನುವಂಥ ಮಾತನ್ನು ಆಡಿದರು. ಆದರೆ ಕೇಳೋಕ್ಕಾಗುತ್ತಾ ಅಂತ ಅವರು ಕೇಳಿದ್ದನ್ನೇ ಈಗ ಇದು ವಾಸ್ತವ ರೂಪಕ್ಕೆ ಬಂದಿದೆಯೇನೋ ಅಂತ ಅನ್ನಿಸ್ತಾ ಇದೆ. ಸೊ ಈ ವಿಚಾರದಲ್ಲಿ ವಿರೋಧ ಪಕ್ಷಗಳು ಅಂದರೆ ಬಿ ಜೆ ಪಿ ನಾಯಕರು ಹೇಳ್ತಾ ಇರೋದು ಏನು ಅಂತಂದರೆ, ಈ ರೀತಿಯ ತೀರ್ಮಾನದಿಂದ ರಾಜ್ಯದ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿಗಳಿಗೆ ಅನ್ಯಾಯ ಆಗುತ್ತೆ. ಹತ್ತರಿಂದ ಹದಿನೈದು ಪರ್ಸೆಂಟ್ ಏರಿಕೆಯಾಗಿರೋದ್ರಿಂದ ಈ ವರ್ಗಗಳಿಗೆ ಕೊಡುವಂಥ ವಸತಿಗಳನ್ನು, ಮನೆಗಳನ್ನು ಕಿತ್ತುಕೊಂಡು ನೀವು ಮುಸ್ಲಿಮರಿಗೆ ಕೊಡ್ತಾ ಇದ್ದೀರಿ. ಇದು ಸ್ಪಷ್ಟವಾಗಿ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿಗಳಿಗೆ ಮಾಡಿದಂತಹ ದ್ರೋಹ ಅನ್ನುವಂಥ ಮಾತನ್ನು ಬಿ ಜೆ ಪಿ ನಾಯಕರು ಹೇಳ್ತಾ ಇದ್ದಾರೆ. ಪ್ರಹ್ಲಾದ್ ಜೋಶಿ ಇನ್ನೊಂದು ಮಾತನ್ನು ಹೇಳ್ತಾರೆ, ಮೂಲದಲ್ಲಿ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಡೋದೇ ಸಾಂವಿಧಾನಿಕವಾಗಿ ತಪ್ಪು ಅನ್ನುವಂಥ ಮಾತನ್ನು ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ಈ ಮೀಸಲಾತಿಯ ವಿಚಾರ ಇದನ್ನು ರಾಜಕೀಯಕ್ಕೆ ಬಳಸ್ಕೋಬೇಡಿ ಅಂತ ಎಚ್ ಕೆ ಪಾಟೀಲ್ರು ಹೇಳ್ತಾ ಇದ್ರು ಕೂಡ ಸ್ವತಃ ಸರ್ಕಾರವೇ ಇದನ್ನು ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸರ್ಕಾರ ಮುಸ್ಲಿಮರಿಗಾಗಿಯೇ ಇದೆಯೇನೋ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದೆ ಅಂತ ಬಿ ಜೆ ಪಿ ನಾಯಕರು ಆರೋಪ ಮಾಡ್ತಾ ಇದ್ದಾರೆ. ಸೊ ಈ ಮೀಸಲಾತಿ ವಿಚಾರದಲ್ಲಿ ಅನೇಕ ಬಾರಿ ಕೋರ್ಟ್ಗಳು ಅನೇಕ ಸಲ ಒಂದಷ್ಟು ತೀರ್ಪು ಕೊಟ್ಟಿವೆ, ಒಂದಷ್ಟು ಅಬ್ಸರ್ವೇಷನನ್ನು ಕೊಟ್ಟಿವೆ. ನಮ್ಮ ಸಂವಿಧಾನದಲ್ಲಿ ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡುವಂತಹ ಪ್ರಸ್ತಾಪ ಇಲ್ಲ ಅಂತ ಕೋರ್ಟ್ಗಳು ಹಲವಾರು ಬಾರಿ ಹೇಳಿದೆ. ನಿನ್ನೆ ಮಮತಾ ಬ್ಯಾನರ್ಜಿಯ ವಿಚಾರದಲ್ಲಿ ಮಮತಾ ಬ್ಯಾನರ್ಜಿ ಅಲ್ಲೇನು ಮಾಡಿಬಿಟ್ಟಿದ್ರು ಅಂತಂದರೆ, ಒ ಬಿ ಸಿ ಕೋಟಾದಲ್ಲಿ ಎಪ್ಪತ್ತೇಳು ಮುಸ್ಲಿಂ ಜಾತಿಗಳನ್ನು ಸೇರಿಸಿ ಒಂದು ಹೊಸದಾಗಿ ಕಾನು ಆದೇಶವನ್ನು ಹೊರಡಿಸ್ಬಿಟ್ಟಿದೆ ಮಮತಾ ಬ್ಯಾನರ್ಜಿ ಸರ್ಕಾರ. ಒ ಬಿ ಸಿಯ ನೂರ ಇಪ್ಪತ್ತು ಜಾತಿಗಳ ಪೈಕಿ ಎಪ್ಪತ್ತೇಳು ಮುಸ್ಲಿಂ ಜಾತಿಗಳು. ಅದು ಆತುರ ಆತುರವಾಗಿ ಕೇವಲ ಸರ್ಕಾರ ಹೊರಡಿಸಿರೋ ಆದೇಶ, ಕಾನೂನುಬದ್ಧವಾಗಿ ವಿಧಾನಸಭೆ ಅಂಗೀಕರಿಸಿದ್ದಲ್ಲ. ಈ ಹಿಂದೆ ಇದೇ ರೀತಿ ವಿಧಾನಸಭೆ ಅಂಗೀಕರಿಸಿದ್ದನ್ನು ಅದೇ ಹೈಕೋರ್ಟ್ ತಿರಸ್ಕರಿಸಿತ್ತು. ಆದಾಗ್ಯೂ ಮತ್ತೆ ಮಮತಾ ಬ್ಯಾನರ್ಜಿ ಇದೇ ಕೆಲಸವನ್ನು ಮಾಡಿದ್ದಾರೆ. ಮತ್ತೆ ಅದು ಹೈಕೋರ್ಟ್ಗೆ ಹೋಯಿತು. ಹೈಕೋರ್ಟ್ ಇವಾಗ ಸರಿಯಾಗಿ ತರಾಟೆಗೆ ತಗೊಂಡಿದೆ ಮಮತಾ ಬ್ಯಾನರ್ಜಿಯವರನ್ನು, ಧರ್ಮದ ಆಧಾರದ ಮೇಲೆ ಈ ರೀತಿ ಮಾಡೋದು ತಪ್ಪು ಅಂತ.
ಇಷ್ಟೆಲ್ಲ ಗೊತ್ತಿದ್ರೂ ಸಹ ಧರ್ಮದ ಆಧಾರದ ಮೇಲೆ ಮೀಸಲಾತಿಯನ್ನು, ಅದರಲ್ಲೂ ಆಶ್ರಯ ಮನೆಗಳಿಗೆ ಕೊಡ್ತಾ ಇರುವಂಥ ಸರ್ಕಾರದ ಕ್ರಮದ ಹಿಂದೆ ಮುಸ್ಲಿಂ ತುಷ್ಟೀಕರಣ ಇದೆಯೇ ಅಲ್ವಾ ಅನ್ನುವಂಥ ಒಂದು ಅನುಮಾನ ಗಟ್ಟಿಯಾಗದೇ ಇರೋದಿಲ್ಲ ಸ್ನೇಹಿತರೆ. ಇತ್ತೀಚೆಗೆ ಮಂಗಳೂರಿನ ಗಲ ಮಂಗಳೂರಿನಲ್ಲಿ ಗಲಭೆ ಆಯಿತು. ಮುಸ್ಲಿಂ ನಾಯಕರು ಕಾಂಗ್ರೆಸ್ ವಿರುದ್ಧ ಕೋಪಗೊಂಡಿದ್ದರು. ಅದನ್ನು ಶಮನ ಮಾಡಲಿಕ್ಕೋಸ್ಕರ ಏನಾದರೂ ರಾಜ್ಯ ಸರ್ಕಾರ ಈ ರೀತಿಯ ಕ್ರಮ ತಗೊಳ್ತಾ ಗೊತ್ತಿಲ್ಲ. ಆದರೆ ಆಶ್ರಯ ಮನೆಗಳಲ್ಲಿ ಮುಸ್ಲಿಮರಿಗೆ ಶೇಕಡ ಹತ್ತರಿಂದ ಹದಿನೈದು ಪರ್ಸೆಂಟ್ ಏರಿಕೆಯಾಗಿದ್ದಕ್ಕೆ ಮತ್ತೊಂದು ಕಾರಣವನ್ನು ಸರ್ಕಾರ ಕೊಡ್ತಾ ಇದೆ. ಏನಂದರೆ, ಮೊನ್ನೆ ಅಷ್ಟೇ ಮಂಡ್ಯದಲ್ಲಿ ಒಂದು ಗ ವಿದ್ಯಮಾನ ನಡೀತು. ಅಲ್ಲಿ ಕಟ್ಟಿರುವಂಥ ಸರ್ಕಾರಿ ಮನೆಗಳಿಗೆ ಹೋಗೋರೇ ಇಲ್ಲ. ಹಾಗಾಗಿ ಮುಸ್ಲಿಮರು ಇದನ್ನು ನಮಗೆ ಕೊಡಿ ಅಂತ ಅಲ್ಲಿ ಹೋಗಿ ಮನೆಗಳನ್ನು ಆಕ್ರಮಿಸ್ಕೊಂಡ್ಬಿಟ್ಟಿದ್ರು. ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಇಲ್ಲ, ಎಲ್ಲೂ ಯಾರೂ ಬರೋರೇ ಇಲ್ಲ, ಹಾಗಾಗಿ ಮುಸ್ಲಿಮರು ಕೇಳಿದ್ರು, ಹಾಗಾಗಿ ಅವರ ಮೀಸಲಾತಿಯನ್ನು ಜಾಸ್ತಿ ಮಾಡಿದ್ವಿ ಅನ್ನುವಂಥ ಮಾತನ್ನು ಇವತ್ತು ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಹೇಳಿದ್ದಾರೆ ಅಂತ ಒಂದು ವರದಿ ಬಂದಿದೆ. ಅರೆ, ನಮಗೆ ಮನೆ ಕೊಡಿ ಅಂದ ತಕ್ಷಣ ಅವ್ರಿಗೆ ಮೀಸಲಾತಿ ಹೆಚ್ಚಿಗೆ ಯಾಕೆ ಮಾಡಬೇಕು? ಮನೆ ಕೇಳಿದ್ರೆ ಮನೆ ಕೊಡಿ, ಅದಕ್ಕೆ ಮೀಸಲಾತಿ ಹೆಚ್ಚಿಗೆ ಯಾಕೆ ಮಾಡಬೇಕು? ಈ ಈ ಒಂದು ಲಾಜಿಕ್ ಯಾರಿಗೂ ಅರ್ಥ ಆಗ್ತಿಲ್ಲ. ಇದನ್ನೇ ಮುಸ್ಲಿಂ ತುಷ್ಟೀಕರಣ ಅನ್ನೋದು ಅನ್ನುವಂಥದ್ದನ್ನು ಬಿ ಜೆ ಪಿ ನಾಯಕರು ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಮುಸ್ಲಿಂ ತುಷ್ಟೀಕರಣದ ನೀತಿಯ ವಿರುದ್ಧ ನಾವು ಹೋರಾಡ್ತೀವಿ ಅನ್ನುವಂಥ ಮಾತನ್ನು ಬಿ ಜೆ ಪಿ ನಾಯಕರು ಹೇಳ್ತಾ ಇದ್ದಾರೆ. ನೋಡಬೇಕು ಸರ್ಕಾರ ಈ ಒಂದು ಕ್ರಮವನ್ನು ಯಾವ ರೀತಿ ಮುಂದಿನ ದಿನಗಳಲ್ಲಿ ಸಮರ್ಥಿಸ್ಕೊಳ್ಳುತ್ತೆ, ಜನ ಇದನ್ನು ಯಾವ ರೀತಿ ಸ್ವೀಕರಿಸ್ತಾರೆ ಅನ್ನೋದನ್ನು.